ಕಳೆದ ಬಾರಿ ಒಂದು ಓಟಲ್ಲಿ ಗೆದ್ದಿದ್ದೆ, ಈ ಸರಿ ಐವತ್ತೇಳು ಓಟಲ್ಲಿ ಲೀಡ್ ಬಂದಿದ್ದೀನಿ. ಹಾಗಾಗಿ ಜನ ನಮ್ಮನ್ನು ಗೌರವಿಸಿದ್ದಾರೆ ಅನ್ನೋದೊಂದು ನೂರಕ್ಕೆ ನೂರು.
ಬಿಜೆಪಿಯ ಒಳಜಗಳದಿಂದ ನೀವು ಗೆದ್ದಿರೋದಲ್ವಾ ಹಾಗಾದ್ರೆ?
ಅದಕ್ಕೆ ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ. ನನ್ನ ಜೀವ ಇರೋಷ್ಟು ದಿನ ಆಟೋದವರಿಗೆ ನನ್ನ ಸಹಕಾರ ಇದ್ದೇ ಇರುತ್ತೆ.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಹರಿಹರಪುರ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರು, ಶೃಂಗೇರಿ ಕ್ಷೇತ್ರದ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರು, ಹಾಗೆ ಏನು ಕಳೆದ ಎರಡು ದಿನಗಳ ಎರಡು ಮೂರು ದಿನಗಳ ಹಿಂದೆ ನಡೆದಂತಹ ಏನು ಅಸಗೋಡಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ರೋಚಕವಾಗಿ ಗೆಲುವನ್ನು ಸಾಧಿಸಿ ಎರಡನೇ ಬಾರಿಯ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ವಿಜೇಂದ್ರ ಎಜಿ ಕಟ್ಟೆ ನಮ್ಮ ಜೊತೆ ಇದ್ದಾರೆ. ವಿಜೇಂದ್ರ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಚೆನ್ನಾಗಿದೆ.
ಸರಿಯಾಗಿದ್ದೀರಾ? ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ನಡೆದಂತಹ ಏನು ಅಸಗೋಡಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿರುವಂತದ್ದು, ಎರಡನೇ ಬಾರಿ ನಿರ್ದೇಶಕರಿಗೆ ಆಯ್ಕೆಯಾಗಿದ್ದೀರಾ. ಈ ಒಂದು ಗೆಲುವಿನ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ಇಲ್ಲ, ಈ ಗೆಲುವು ಅಸ್ಕೋಡ್ ಗ್ರಾಮದ ಜನತೆಗೆ ಮೊದಲು ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂತ ಹೇಳಿದ್ರೆ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ತುಂಬ ಲೀಡರ್ಗಳಿದ್ದಾರೆ. ಅದರಲ್ಲಿ ಈ ನಮ್ಮ ಗೆಲುವಿಗೆ ಅವರೆಲ್ಲರೂ ಸಹಕಾರ ಇದೆ. ಹಾಗಾಗಿ ಅತ್ಯುತ್ತಮವಾಗಿ ಗೆಲುವಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಮೊದಲು ಅಭಿನಂದನೆ ಸಲ್ಲಿಸ್ತೀನಿ. ಇದು ಎರಡನೇ ಬಾರಿ ನನ್ನ ಗೆಲುವು. ಫಸ್ಟ್ ನಾನು ಒಂದು ಓಟಲ್ಲಿ ಗೆದ್ದಿದ್ದೆ ಹಿಂದಿನ ಬಾರಿ, ರೋಚಕವಾಗಿ ಗೆಲುವು ಅದು. ಅದು ಒಂದೊಂದು ಓಟು ಹಿಂದೆ ಮುಂದೆ ಆಗ್ತಾ ಇತ್ತು, ಲಾಸ್ಟಿಗೆ ಒಂದು ಓಟಲ್ಲಿ ನಾನು ಗೆದ್ದಿದ್ದೆ. ಈಗ ಎರಡನೇ ಬಾರಿ ಅಂತೂ ಈಸಿಯಾಗಿ ಆಯಿತು. ನಮ್ಮ ಟೀಮೇ ಬಂತು. ಈಗ ನಾವು ಎಂಟು ಜನ ಗೆದ್ದಿದ್ದೀವಿ ಕಾಂಗ್ರೆಸ್ ಪಾರ್ಟಿಯಿಂದ. ಆಸ್ಕೋಟ್ ನಾಗೇಶಣ್ಣ, ಹಾಗೆ ಹನುಮಂತ ನಾಯ್ಕರು ದಾಸನಕೊಡಿಗೆ, ಶ್ರೀನಿವಾಸಣ್ಣ ದಾಸನಕೊಡಿಗೆ, ಹೀಗೆ ಒಂದು ಟೀಮ್ ಮಾಡಿದ್ವು ನಾವು. ಟೀಮ್ ಅಂತ ಹೇಳಿದ್ರೆ ಭಾಸ್ಕರ ಈ ಬಾರಿ ಮೊದಲನೇ ಬಾರಿಗೆ ಭಾಸ್ಕರನ ಅಧ್ಯಕ್ಷ ಅಂತ ಒಂದು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಈ ಅಧ್ಯಕ್ಷರ ಭಾಸ್ಕರ ಆದರೆ ಮುಂದೆ ಟೀಮ್ ಹೆಂಗೆ ಮಾಡಬೇಕು, ಟರ್ನ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಮೊದಲೇ ಒಂದು ತೀರ್ಮಾನ ಮಾಡ್ಕೊಂಡಿದ್ದು ನಾವು. ಆ ತೀರ್ಮಾನದಂತೆಯೇ ಹೋದು ಅದು ನಮಗೆ ಸಕ್ಸಸ್ ಆಯಿತು.
ಆ ವಿಜೇಂದ್ರ ಅವರೇ, ಪ್ರಮುಖವಾಗಿ ಈಗ ಎರಡನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು ಎಷ್ಟು ಖುಷಿ ಆಗ್ತಾ ಇದೆ?
ಹೌದು,
ಈಗ ಒಂದು ಬಾರಿ ಗೆಲ್ಲುವಂಥದ್ದೇ ಬಾರಿ ಕಷ್ಟದಲ್ಲಿ ನೀವು ಹೇಳಿದ್ರೆ ಒಂದು ಹೋಟೆಲ್ ಗೆದ್ದಿದ್ದೀರಾ, ಈ ಬಾರಿ ಎರಡನೇ ಬಾರಿ ಒಂದು ಲೀಡಲ್ಲೇ ಇಟ್ಕೊಂಡು ಗೆದ್ದಿರುವಂತದ್ದು, ಎರಡು ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು ಎಷ್ಟು ಖುಷಿ ತಂದಿದೆ?
ಇಲ್ಲ, ನಮಗೆ ಖುಷಿ ಇದೆ. ಯಾಕೆಂದರೆ ನಾವು ಆಸ್ಕೋಡು ಪ್ರಾಥಮಿಕ ಕೃಷಿ ಪತ್ತಿನ ಕಟ್ಟಡ ಇರಲಿಲ್ಲ. ಈ ಸರಿ ನಾವು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೀವಿ. ಒಂದು ಕೋಟಿ ಹತ್ರ ಇದೆ ಅದಕ್ಕೆ ವ್ಯಾಲ್ಯೂಯೇಷನ್. ಆದರೆ ತುಂಬ ವರ್ಷಗಳ ಹಿರಿಯರು ಇದ್ದರು, ಆದರೆ ಆಗಿರಲಿಲ್ಲ, ಅದಲ್ಲೇ ನಿಂತಿತ್ತು. ನಂದಿಗೋಡು ಶ್ರೀನಿವಾಸಣ್ಣನ ಅಧ್ಯಕ್ಷತೆ, ನಮ್ಮೆಲ್ಲರ ಸಹಕಾರ ಅವರೊಂದಿಗೆ ಸೇರಿ ಒಂದು ಹೊಸ ಬಿಲ್ಡಿಂಗ್ ಬೇರೆ ಮಾಡಿದ್ದೀವಿ. ಅತ್ಯುತ್ತಮವಾದಂಥ ಬಿಲ್ಡಿಂಗ್ ಆಗಿದೆ. ಮತ್ತು ಅದನ್ನು ನೋಡಿ ಕೂಡ ಜನ ಇವರು ಉತ್ತಮ ಕೆಲಸ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ಕೊಟ್ಟಿರ್ಬೋದು.
ವಿಜಯ್ ಅವರೇ, ಪ್ರಮುಖವಾಗಿ ಈಗ ನೀವೀಗ ನಿರ್ದೇಶಕರಿಗೆ ಆಯ್ಕೆಯಾಗಿರುವಂಥದ್ದು, ಜೊತೆಗೆ ಕಾಂಗ್ರೆಸ್ ಬೆಂಬಲಿತ ಸದಸ್ಯರಾಗಿ ಎಂಟು ಜನ ಗೆದ್ದಿರುವಂಥದ್ದು, ಇನ್ನು ನಿಮ್ಮದೇ ಆದ ಬೋರ್ಡ್ ಬಂದಿರುವಂಥದ್ದು, ಈ ನಿಮ್ಮ ಬೋರ್ಡ್ ಬಂದಿರೋ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ಇಲ್ಲ, ನಾನು ಈ ಹಿಂದೆ ಕೂಡ ಕಿಸಾನ್ ಘಟಕದ ಹರಿಹರಪುರ ಹೋಬಳಿ ಅಧ್ಯಕ್ಷನಾಗಿದ್ದೆ.
ನನ್ನ ವೈಯಕ್ತಿಕ ಕಾರಣಗಳಿಂದ ನಾನು ಕಾಂಗ್ರೆಸ್ ಬಿಟ್ಟಿರೋದು. ಈಗ ಪುನಃ ಮತ್ತೆ K P C C taluk ಅಧ್ಯಕ್ಷರು ರವೀಂದ್ರಣ್ಣ ಅವರೆಲ್ಲ ಇಲ್ಲ ನೀವು ಪಾರ್ಟಿಗೆ ಬರಬೇಕು, ನೀವು ನಮ್ಮ ಜೊತೆಲಿ ಇರಬೇಕು, ನೀವು ಇದ್ದರೆ ಇಲ್ಲಿ ಬೋರ್ಡ್ ತರಲಿಕ್ಕೆ ಸಾಧ್ಯತೆ ಉಂಟು ಅಂತ ಅವರು ನನಗೆ ಮನವರಿಕೆ ಮಾಡಿದ್ರು. ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾನು ಮತ್ತೆ ಪುನಃ ಕಾಂಗ್ರೆಸ್ಸಿಗೆ ಹೋಗಿದ್ದೇನೆ ಈಗ.
ಅಂದ್ರೆ ಈಗ ಪ್ರಸ್ತುತ ವಿಜೇಂದ್ರ ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ದೀರಾ?
ಹೌದು, ಈಗ ಇನ್ನು ಕಾಂಗ್ರೆಸ್ ಪಕ್ಷ ಬಿಡುವುದಿಲ್ಲ, ಇರೋಷ್ಟು ದಿನ ಇದೇ ಥರ ಕಾಂಗ್ರೆಸ್ ಪಕ್ಷ.
ಅನ್ ಓಕೆ, ಈಗ ನೀವು ಕಾಂಗ್ರೆಸ್ ಪಕ್ಷ ಇದ್ದೀರ, ಓಕೆ. ಈ ಎಂಟು ಬ ಜನ ಈಗ ಸದಸ್ಯರಿಗೆ ಆಯ್ಕೆಯಾಗಿ ಬಂದಿರುವಂಥದ್ದು, ನಿಮ್ಮದೇ ಬೋರ್ಡ್ ಬಂದಿರುವಂಥದ್ದು, ಏನ್ ನಿರೀಕ್ಷೆ ಮಾಡ್ಬೋದು ನಿಮ್ಮಿಂದ?
ಇಲ್ಲ, ನಾವು ಇನ್ನೂ ಉತ್ತಮವಾದಂಥ ಕೆಲಸ ಮಾಡಬೇಕು. ಆ ಸಂಸ್ಥೆ ಇನ್ನೂ ಬೆಳೀಲಿಕ್ಕೆ ಏನು ವ್ಯವಸ್ಥೆ ಬೇಕೋ ಅದಕ್ಕೆ ನಾವು ಸಹಕರಿಸ್ಬೇಕು. ಅದೇ ನಮ್ಮ ಉದ್ದೇಶ. ಅದು ಬೆಳಿಬೇಕು, ಅದು ಇನ್ನೂ ಬೆಳೀಲಿಕ್ಕೆ ಏನೇನು ನಮ್ಮಿಂದ ಸಾಧ್ಯನೋ ಅದನ್ನು ನಾವು ಮಾಡ್ತೀವಿ.
ವಿಜೇಂದ್ರ ಅವರೇ, ಪ್ರಮುಖವಾಗಿ ಈಗ ಎಂಟು ಸದಸ್ಯರು ಗೆದ್ದು ಬಂದಿರುವಂಥದ್ದು, ನಿಮ್ಮದೇ ಬೋರ್ಡ್ ಬಂದಿರುವಂಥದ್ದು, ನೀವು ಎರಡನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂಥದ್ದು. ವಿಜೇಂದ್ರ ಅವರೇನಾದ್ರೂ ಅಸಗೋಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗುವ ಆಸೆ ಏನಾದ್ರೂ ಇದೆಯಾ?
ಇಲ್ಲ, ಅದು ಮನುಷ್ಯ ಅಂತ ಆದ್ಮೇಲೆ ಆಸೆ ಇದ್ದೇ ಇರುತ್ತೆ. ಆದ್ರೆ ಹೈಕಂಡ್ ಹೈಕಮಾಂಡ್ ಅದು ತೀರ್ಮಾನ ಮಾಡುತ್ತೆ.
ಅಂದ್ರೆ ವಿಜೇಂದ್ರ ಅವರನ್ನ ಅಸಗೋಡಿನ ಸೊಸೈಟಿಯ ಅಧ್ಯಕ್ಷರಾಗಿ ನೋಡ್ಬೋದಾಗಾದ್ರೆ?
ಅವಕಾಶ ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಅಲ್ಲಿರ್ತಕ್ಕಂಥ ಎಂಟು ಜನ ಸದಸ್ಯರಿದ್ದಾರೆ, ಅವರ ಆಯ್ಕೆ. ಅಂದ್ರೆ ನಾನೇ ಬೇಕು ಅಂತ ಯಾವತ್ತೂ ಕೇಳೋದಿಲ್ಲ. ಅವರೇನಾದ್ರು ಇದ್ರೆ ನನ್ನ ಅವಶ್ಯಕತೆ ಇದ್ದು ಇವನಿಗೆ ಕೊಟ್ಟರೆ ಬೆಲೆ ಬರ್ಬೋದು ಅನ್ನೋದಿದ್ರೆ ನೋಡ್ಬೋದು ಮುಂದೆ.
ವಿಜೇಂದ್ರ ಅವರೇ, ಚುನಾವಣೆಗಳಂತ ಬಂದಾಗ ಸಕಲವಾದ ಸಿದ್ಧತೆಗಳನ್ನ ಮಾಡ್ಕೋಬೇಕು, ತಯಾರಿಗಳನ್ನ ಮಾಡಬೇಕು, ಪ್ರಚಾರಗಳನ್ನ ಮಾಡಬೇಕು. ಜನರ ಏನು ಈ ಸಹಕಾರಿ ಕ್ಷೇತ್ರ ಅಂತ ಬಂದಾಗ ಷೇರುದಾರರ ಮನ ಮುಟ್ಬೇಕು, ಅವರಿಗೆ ನಿಮ್ಮ ಒಂದು ಏನು ವಿಷಯಗಳನ್ನ ಕನವರಿಕೆ ಮನವರಿಕೆ ಮಾಡೋ ಕೆಲಸವನ್ನು ಕೂಡ ಮಾಡಬೇಕಾಗುತ್ತೆ. ಹೇಗಿತ್ತು ಈ ಬಾರಿಯ ಚುನಾವಣೆಯ ಒಂದು ಪ್ರಚಾರಗಳಾಗಿರ್ಬೋದು, ಹೋರಾಟ ಯಾವ ರೀತಿಯಾಗಿತ್ತು?
ಇಲ್ಲ, ನಾವು ಪ್ರತಿ ಚುನಾವಣೆಯಲ್ಲೂ ಕೂಡ ಈ ಷೇರುದಾರರು ಅಂದಾಗ ನಾವು ಅವ್ರ ಮನೆ ಮನೆಗೆ ಭೇಟಿ ಕೊಡ್ತೀವಿ, ಅವ್ರ ಹತ್ರ ಮನವರಿಕೆ ಮಾಡ್ತೀವಿ. ನಾವು ಈ ಥರ ಮಾಡಿದ್ದೀವಿ, ಈ ಸಂಸ್ಥೆ ಬೆಳೀಲಿಕ್ಕೆ ಈ ಥರ ಕೆಲಸ ಮಾಡಿದ್ದೀವಿ, ನಮ್ಮನ್ನು ಗೌರವಿಸಿದ್ರೆ ನಾವಿನ್ನೂ ಮುಂದೆ ಕೂಡ ಬೆಳೆಸ್ತೀವಿ, ಅದನ್ನ ನಮಗೆ ಸಹಕರಿಸಿ ಅಂತ ಕೇಳಿದ್ದೀವಿ. ಅದರಂತೆಯೇ ಸಹಕರಿಸಿದ್ದಾರೆ. ಈಗ ಎರಡನೇ ಬಾರಿ ಕೂಡ, ಕಳೆದ ಬಾರಿ ಒಂದು ಓಟಲ್ಲಿ ಗೆದ್ದಿದ್ದೆ, ಈ ಸರಿ ಐವತ್ತೇಳು ಓಟಲ್ಲಿ ಲೀಡ್ ಬಂದಿದ್ದೀನಿ. ಹಾಗಾಗಿ ಜನ ನಮ್ಮನ್ನ ಗೌರವಿಸಿದ್ದಾರೆ ಅನ್ನೋದೊಂದು ನೂರಕ್ಕೆ ನೂರು.
ವಿಜೇಂದ್ರ ಅವರೇ, ಈಗ ಇನ್ನೊಂದು ಮಾತು ಕೇಳಿ ಬರ್ತಾ ಇದೆ, ಬಿಜೆಪಿಯಲ್ಲಿದ್ದಂತಹ ಒಳಜಗಳ, ಬಿಜೆಪಿಯಲ್ಲಿದ್ದಂತಹ ಕೆಲವೊಂದು ಏನು ಮನಸ್ತಾಪಗಳು ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಗೆ ವರವಾಯಿತು ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಅಂದ್ರೆ ಬಿಜೆಪಿಯ ಒಳಜಗಳದಿಂದ ಏನಾದ್ರೂ ಅಲ್ಲಿ ಕಾಂಗ್ರೆಸ್ ಬೋರ್ಡ್ ಬಂದಿರೋದಾ ಅಂತ?
ಅದು ಅಲ್ಲಿ ಏನಾಗಿದೆ ಅಂದ್ರೆ ಅದು ಕಾಂಗ್ರೆಸ್ ಪೇಟೆ ಅಸ್ಕೋಡು. ಸಾಧಾರಣ ಈಗಲ್ಲ, ಹಿಂದಿನಿಂದಲೂ ಅದು ಕಾಂಗ್ರೆಸ್ ಪೇಟೆ. ಗ್ರಾಮ ಪಂಚಾಯತಿ ಆಗಲಿ ಅಥವಾ ಇದಾದ್ರೂ ಕೂಡ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕೂಡ ಸ್ವಲ್ಪ ಕಾಂಗ್ರೆಸ್ ಪೇಟೆ. ಆ ಅದು ಈ ಎರಡು ಬಾರಿ ಸ್ವಲ್ಪ ಇಲ್ಲಿ ಕಾಂಗ್ರೆಸ್ನಲ್ಲೋ ಅಥವಾ ಯಾರೋ ಯಾರಿಂದಲೋ ಅದು ಸ್ವಲ್ಪ ಕೈ ತಪ್ಪಲಿಕ್ಕೆ ಕಾರಣ ಆಗಿತ್ತು. ಆದ್ರೆ ಮುಂದಿನ ದಿನಗಳಲ್ಲೂ ಅದು ಕಾಂಗ್ರೆಸ್ಸೇ ಬರುತ್ತೆ. ಗ್ರಾಮ ಪಂಚಾಯತಿ ಕೂಡ ನೆಕ್ಸ್ಟ್ ಕಾಂಗ್ರೆಸ್ಸೇ ಬರುತ್ತೆ.
ಅಂದ್ರೆ ಬಿಜೆಪಿಯ ಒಳಜಗಳದಿಂದ ನೀವು ಗೆದ್ದಿರೋದಲ್ವಾ ಹಾಗಾದ್ರೆ?
ಅದಕ್ಕೆ ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ. ಕಾಂಗ್ರೆಸ್ ಬಿಜೆಪಿ ಒಳಜಗಳಕ್ಕೂ ನಮಗೂ ಏನೂ ಸಂಬಂಧ ಇಲ್ಲ. ಅದು ಆಕ್ಚುಲಿ ಈ ಹಿಂದಿನ ಬೋರ್ಡು ಕೂಡ ಕಾಂಗ್ರೆಸ್ಸೇ ಇದ್ದಿದ್ದು. ನಾಗೇಶ್ ಅಣ್ಣನ ನೇತೃತ್ವ, ಹನುಮಂತ ನಾಯಕರ ನೇತೃತ್ವ, ಅಲ್ಲಿ ಕಾಂಗ್ರೆಸ್ ಕೆಲಸ ಮಾಡುತ್ತೆ.
ಅದು ಈ ಹಿಂದಿನಿಂದಲೂ, ಇವತ್ತು ನಿನ್ನೆದಲ್ಲ. ಮೇಲ್ಬೇಟೆ ಭಾಗಕ್ಕೆ ಹೋದ್ರೆ ಹನುಮಂತ ನಾಯ್ಕರು ಕಾಂಗ್ರೆಸ್ ಪರವಾಗಿ ಮಾಡ್ತಕ್ಕಂಥ ಕೆಲಸ. ಅಸಗೋಡು ಗ್ರಾಮದಲ್ಲಿ ಸಾಧಾರಣ ನಾಗೇಶಣ್ಣನ ನೇತೃತ್ವ ನೂರಕ್ಕೆ ನೂರು ಕೆಲಸ ಮಾಡುತ್ತೆ. ಹಾಗಾಗಿ ಅಲ್ಲಿ ಕಾಂಗ್ರೆಸ್ ಬೆಲ್ಟೇ ಇರೋದ್ರಿಂದ ಈಗ ಅದು ಮತ್ತೆ ಮರುಕಳಿಸಿದೆ. ಈಗ ಕಾಂಗ್ರೆಸ್ ಈಗ ಈಗ ಇದು ಬಂದಿದೆ, ನೆಕ್ಸ್ಟ್ ಏನಂತ
ನೀವು ಮಾತನಾಡಿದ್ರಿ ದಾಸರಕೋಟೆ ಭಾಗದಲ್ಲಿ ಹನುಮಂತ ನಾಯಕರು, ಇನ್ನೊಂದ್ ಕಡೆ ಹಸ್ಕೋಡ ನಾಗೇಶ್ ಅವರು ಕೆಲಸ ಮಾಡ್ತಾರೆ ಅಂತ. ಹಾಗಾದ್ರೆ ವಿಜೇಂದ್ರ ಅವರು ಎಲ್ಲಿ ಕೆಲಸ ಮಾಡಿದ್ದಾರೆ?
ಇಲ್ಲ, ವಿಜೇಂದ್ರ ಅವರು ಅವರು ಕೆಳಭಾಗದಲ್ಲಿ ಕೆಲಸ ಮಾಡ್ತಾರೆ. ಅವರೆಲ್ಲ ನಮ್ಮ ಲೀಡ್ರು, ಅವರೆಲ್ಲ ಮಾರ್ಗದರ್ಶನ ಕೊಟ್ಟರೆ ನಾವು ಕೆಲಸ ಮಾಡ್ತೀವಿ. ಅವರ ಮಾರ್ಗದರ್ಶನದಲ್ಲಿ ನಾವು ಹೋಗಿದ್ದೀವಿ.
ವಿಜೇಂದ್ರ ಅವರೇ, ಪ್ರಮುಖವಾಗಿ ಈಗ ನಿಮ್ಮದೇ ಬೋರ್ಡ್ ಬಂದಿರುವಂತ ಇನ್ನೇನು ಕೆಲವೇ ದಿನಗಳಲ್ಲಿ ಅಧ್ಯಕ್ಷರ ಆಯ್ಕೆ ಆಗುತ್ತೆ. ಅಧ್ಯಕ್ಷ ಚುನಾವಣೆ ನಡೆಯುವಂಥದ್ದು, ಐದು ವರ್ಷಗಳ ಕಾಲ ಅವಕಾಶ ಇರುವಂಥದ್ದು. ಈ ಐದು ವರ್ಷಗಳ ಅವಧಿಯಲ್ಲಿ ಹಸುಗೋಡಿನ ಸೊಸೈಟಿಯಲ್ಲಿ ಏನ್ ನಿರೀಕ್ಷೆ ಮಾಡ್ಬೋದು ಅಂದ್ರೆ ರೈತರಿಗಾಗಿರ್ಬೋದು, ಷೇರುದಾರರಿಗೆ ಏನ್ ನಿರೀಕ್ಷೆ ಮಾಡ್ಬೋದು ಅವರು?
ಇಲ್ಲ, ಸೇರುದಾರರಿಗೂ ಈಗಾಗಲೇ ನಾವು ಹೊಸ ಬಿಲ್ಡಿಂಗ್ ಮಾಡಿದ್ದೀವಿ. ಇನ್ನು ಎದುರುಗಡೆ ಒಂದು ಮಾಡಾಕ್ಬೇಕು, ಅದಕ್ಕೆ ಅದಕ್ಕೆ ಬಿಸಿಲು ಬೀಳುತ್ತೆ, ಅದಕ್ಕೂ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಖರ್ಚಿದೆ. ಹಾಗೆ ಗೊಬ್ಬರದ ಗೋಡನ್ ಆಗಬೇಕು, ಅದನ್ನು ಕೂಡ ನಾವು ಮಾಡಬೇಕು. ಹಿಂದೆ ಹಲವು ಮತ್ತೆ ಈಗಾಗಲೇ ಇನ್ನೊಂದು ವರ್ಷದಲ್ಲಿ ಸೆಕ್ರೆಟರಿ ಕೂಡ ಚೇಂಜ್ ಆಗ್ತಾ ಇದ್ದಾರೆ, ಅವರಿಗೂ ರಿಟೈರ್ಡ್ ಆಗ್ತದೆ. ಇನ್ನು ತುಂಬ ಕಷ್ಟ ಇದೆ ಕೆಲಸ ಮಾಡಬೇಕಾದ್ರೆ. ಅದು ಸ್ವಲ್ಪ ತಿಳುವಳಿಕೆ ಇರಲೇಬೇಕು, ಅಲ್ಲಿ ಜವಾಬ್ದಾರಿ ಇಲ್ಲದೇ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಏನು ಈಗಾಗಲೇ ನಮಗೆ ಐದು ವರ್ಷಗಳಲ್ಲಿ ಏನು ಅನುಭವ ಬಂದಿದೆಯೋ ಇನ್ನೂ ಐದು ವರ್ಷದ ಅನುಭವ ಹೊಸದಾಗಿ ತಗೊಳ್ಬೇಕಾಗ್ತದೆ. ಸೆಕ್ರೆಟರಿ ಚೇಂಜ್ ಆದಾಗ ಭಾರಿ ಕಷ್ಟ ಇದೆ. ಸೆಕ್ರೆಟರಿ ಅವರೇ ಇದ್ದಾಗ ಅಷ್ಟು ವಾತಾವರಣ ಇರಲ್ಲ, ಹೊಸ ಬಂದಾಗ ಅದನ್ನು ಹೊಸದಾಗಿ ರೂಟ್ ತಗೊಂಡೋಗೋದು ಭಾರಿ ಕಷ್ಟ. ಅದನ್ನು ನಿಭಾಯಿಸೋದೆಲ್ಲ ಅಷ್ಟು ಸುಲಭ ಇಲ್ಲ. ಇದೇ ಮಾಡ್ತೀವಿ, ಮುಂದುವರಿಸ್ತೀವಿ.
ವಿಜೇಂದ್ರ ಅವರೇ, ಪ್ರಮುಖವಾಗಿ ನೀವೀಗ ಸಹಕಾರಿ ಕ್ಷೇತ್ರದಲ್ಲಿರುವಂಥದ್ದು, ಎರಡು ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಾ. ಈ ಸಹಕಾರಿ ಕ್ಷೇತ್ರದ ಕುರಿತಾಗಿ ಆಸಕ್ತಿ ನಿಮ್ಗೆ ಬಂದಿದೆ ಯಾವಾಗ?
ನಾನು ನನಗೆ ಯಾವಾಗಲೂ ಈ ಸೊಸೈಟಿ ಚುನಾವಣೆ ನಿಲ್ಲಬೇಕು ಅಂತ ಭಾರಿ ಆಸಕ್ತಿ ಇತ್ತು. ಆದರೆ ನನಗೆ ಅಸ್ಕೋಡ್ ಜಯಣ್ಣ ನನ್ನ ಭಾರಿ ಆತ್ಮೀಯರು, ಜಯಪ್ರಕಾಶ್ ಅವರು ನನ್ನ ಎಲ್ಲ ಕಷ್ಟ ಸುಖಕ್ಕೆ ಪಾತ್ರದಾರರು ಅವರು. ಮತ್ತು ಬೇರ್ಕೊಡಿಗೆ ಗೋಪಾಲ್ ಗೌಡ್ರು ಅವರೆಲ್ಲ ನನ್ನ ಭಾರಿ ಆತ್ಮೀಯರು ಮತ್ತು ನನ್ನ ಎಲ್ಲ ಕಷ್ಟಕ್ಕೂ ಕೂಡ ಸ್ಪಂದಿಸುವಂಥ ವ್ಯಕ್ತಿಗಳು. ಅವರು ಬೇಡ ವಿಜೇಂದ್ರ, ಈ ಸರಿ ಬೇಡ, ನಾನು ಡಿ ಸಿ ಸಿ ಬ್ಯಾಂಕಿಗೆ ಹೋಗ್ಬೇಕು, ನಾನೇನೋ ಒಂದು ತೀರ್ಮಾನ ಮಾಡಿದ್ದೀನಿ ಅಂತಿದ್ರು ಜಯಣ್ಣ, ಜಯಪ್ರಕಾಶ್. ಆವಾಗ ನಾನು ಆಯಿತು ಬೇಡ ಬಿಡಿ ಅಂತ ಬಿಟ್ಟು ಬರ್ತಾ ಇದ್ದೆ. ಕಳೆದ ಬಾರಿ ನನಗೆ ನಾನು ನಾಮಿನೇಷನ್ ಫೈಲ್ ಮಾಡಿದೆ. ಆವಾಗ ಹೀಗೆ ಹೀಗೆ ಎಲ್ಲ ಕೂತು ಒಂದು ತೀರ್ಮಾನ ಆಯಿತು. ತೀರ್ಮಾನ ಆದಾಗ ನಮ್ಮನ್ನು ಕೈ ಬಿಟ್ಟರು. ನಾವೊಂದು ಇಬ್ಬರು ಹಾಕಿದ್ದೆವು, ಚೌರ್ಮನೆ ಸತೀಶ್ ಮತ್ತು ನಾನು ಕಮ್ತಿ ಸತೀಶ್, ನಾನು ನಾಮಿನೇಷನ್ ಫೈಲ್ ಮಾಡಿದ್ದು. ನಮ್ಮನ್ನು ಅವರು ಕಾಂಗ್ರೆಸ್ನವರು ಮತ್ತು ಬಿ ಜೆ ಪಿಯವರು ತೀರ್ಮಾನ ಮಾಡಿಕೊಂಡ್ರು, ಸೀಟ್ ಹಂಚಿಕೊಂಡ್ರು. ನಮಗೆ ನಾನು ಕೇಳಿದೆ, ಏನು ನಮ್ಮ ನಮ್ಮದು ಕತೆ ಏನು ಅಂತ. ನನಗೆ ಗೊತ್ತಿಲ್ಲ ಅಂದರು ರಾಮಸ್ವಾಮಿ. ಅಂಥ ಸಂದರ್ಭದಲ್ಲಿ ನನಗೆ ಗೊತ್ತಿಲ್ಲ ಅಂದಾಗ ನಾನು ಗೊತ್ತಿದೆ ನನಗೆ ಅಂದೆ. ನನಗೆ ಗೊತ್ತಿದೆ, ಏನು ಮಾಡಬೇಕು ಅಂತೇಳಿ ಅಂದೆ. ಏನು ಅಂದರು, ಚುನಾವಣೆ ಅಂದೆ. ಆ ಚುನಾವಣೆಗೆ ಹೋದರು. ಚುನಾವಣೆಗೆ ಹೋದಾಗ ನಾವು ಕಾಂಗ್ರೆಸ್ ಪಾರ್ಟಿಯವರು ಬಂದು ನನ್ನ ಕರೆದ್ರು, ಕೋಟೆ ಕೃಷ್ಣಪ್ಪ ಅಂತೇಳಿ. ಅವರು ನನ್ನನ್ನು ಕರೆದ್ರು, ಇಲ್ಲ ವಿಜೇಂದ್ರ ಬನ್ನಿ ನಮ್ಮೊಟ್ಟಿಗೆ, ನಮ್ಮ ಪಾರ್ಟಿ ಒಟ್ಟಿಗೆ ನಿಂತು ನೀವು ಕೆಲಸ ಮಾಡಬೇಕು, ನೀವು ಇದರಲ್ಲಿ ಗೆಲ್ತೀರಿ ಅಂತ ಕೋಟೆ ಕೃಷ್ಣಪ್ಪ ಅವರು ಹೇಳಿದ್ರು. ಅವರು ಪ್ರಮುಖವಾಗಿ ಕಾಂಗ್ರೆಸ್ ನಾಯಕತ್ವ ವಹಿಸ್ಕೊಂಡು ಕೆಲಸ ಮಾಡ್ತಾರೆ. ಈ ಟೀಮು ಅಂತ ಬಂದಾಗ ಅವ್ರು ನಮ್ಮ ಜೊತೆಗೆ ನಿಲ್ತಾರೆ ಕಾಂಗ್ರೆಸ್ನಲ್ಲಿ. ಕೋಟೆ ಕೃಷ್ಣಪ್ಪ ಅವರು ಬಂದು ತೀರ್ಮಾನ ಮಾಡಿದ್ರು, ನಮ್ಮನ್ನೆಲ್ಲ ಒಗ್ಗೂಡಿಸಿದ್ರು. ಅದರಲ್ಲಿ ನಾನು ಗೆದ್ದು ಬಂದೆ. ಅದು ಒಂದು ಐದು ವರ್ಷಗಳ ಕಾಲ ಯಶಸ್ವಿಯಾಗಿ ಒಂದು ಹೊಸ ಬಿಲ್ಡಿಂಗ್ ಆಯಿತು. ಒಳ್ಳೆ ಕಾರ್ಯಕ್ರಮಗಳು, ನೀವು ಬಿಲ್ಡಿಂಗಿಗೆ ಬನ್ನಿ ನೋಡಿ, ಆ ಸ್ಥಳ ಪರಿಶೀಲನೆ ಮಾಡಿದಾಗ ಗೊತ್ತಾಗ್ತದೆ, ವಿಶೇಷವಾಗಿದೆ. ಆ ಊರಿಗೆ ಒಂದು ವಿಶೇಷವಾದ ಬಿಲ್ಡಿಂಗ್ ಆಗಿದೆ.
ವಿಜೇಂದ್ರ ಅವರೇ, ಒಂದು ಕಡೆ ಸಹಕಾರಿ ಕ್ಷೇತ್ರ ಇದ್ರೆ ಆ ಎ ಜಿ ಕಟ್ಟೆ ವಿಜೇಂದ್ರ ಅವ್ರನ್ನ ಹೆಚ್ಚಾಗಿ ಗುರುತಿಸಿದಂಥದ್ದು ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರಾಗಿ. ನೀವು ಪ್ರಸ್ತುತ ಹರಿಹರಪುರ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರಾಗಿದ್ದೀರಾ. ಜೊತೆಗೆ ಶೃಂಗೇರಿ ಕ್ಷೇತ್ರದ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರಾಗಿ ನಿಮ್ಮದಾದ ರೀತಿಯಲ್ಲಿ ಆಟೋ ಚಾಲಕರಿಗೆ ಕೊಡುಗೆಗಳನ್ನು ಕೊಡ್ತಾ ಇದ್ದೀರಾ. ಈ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರಾಗಿ ಏನು ಹೇಳಕ್ ಬಯಸ್ತೀರಾ?
ಇಲ್ಲ, ನಾನು ಶೃಂಗೇರಿ ಕ್ಷೇತ್ರದ ಆಟೋ ಚಾಲಕರು ಆಗಬೇಕಾದ್ರೆ ಮೊದಲು ಸಾವಿರದ ಒಂಬೈನೂರ ಒಂಬತ್ತು ಹತ್ತನೇ ಇಸ್ವಿಲೇನೋ ಬಹುಶಃ ಎರಡು ಸಾವಿರದ ಹತ್ತು ಹತ್ತರಲ್ಲೇನೋ ಸಂಘನ ಸ್ಥಾಪನೆ ಮಾಡಿದೆ. ಸಂಘ ಸ್ಥಾಪನೆ ಮಾಡಿದಂಥ ಸಂದರ್ಭದಲ್ಲಿ ಆಗ ಆಟೋ ಚಾಲಕರಿಗೆ ಭಾರಿ ಕಷ್ಟ ಇತ್ತು, ಆಟೋ ನಡೆಸೋದೇ ಭಾರಿ ಕಷ್ಟ ಇತ್ತು. ನಾನು ಆ್ಯಕ್ಚುಲಿ ನನಗೆ ಸ್ವಲ್ಪ ಜಮೀನು ಮನೆಯೆಲ್ಲ ಇದೆ. ನಾನು ಆಟೋ ಅಕಸ್ಮಾತ್ತಾಗಿ ತಂದೆ. ತಂದಂಥ ಸಂದರ್ಭದಲ್ಲಿ ಆಟೋ ಸ್ಟ್ಯಾಂಡಿಗೆ ಹೋಗಿ ಕೂತೆ ನಾನು. ಕೂತಾಗ ಆಟೋ ಸ್ಟ್ಯಾಂಡಿನ ಕಷ್ಟಗಳು, ಅದರದ್ದು ವ್ಯವಸ್ಥೆಗಳು ಎಲ್ಲ ನನಗೆ ಅರಿವು ಬಂತು. ಅಂಥ ಸಂದರ್ಭದಲ್ಲಿ ನಾನು ಈ ಆಟೋ ಸ್ಟ್ಯಾಂಡಿಗೆ ಬಂದು ಏನಾದರೂ ನಾನು ಬಂದಿದ್ದಕ್ಕೊಂದು ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ. ಅದಕ್ಕೆ ಏನು ಮಾಡೋದು, ಒಂದು ಸಂಘ ಸ್ಥಾಪನೆ ಮಾಡಬೇಕು ಅಂತ ನಾನೇ ತೀರ್ಮಾನ ಮಾಡಿದೆ. ಆ ಸಂದರ್ಭದಲ್ಲಿ ನಾವೊಂದು ಹತ್ತು ಹನ್ನೆರಡು ಜನ ಕೂತು ನಮ್ಮ ಮುನ್ನನ ಏನು ಬಿಲ್ಡಿಂಗ್ ಇದೆಯಾ ಅಲ್ಲಿ ಕೂತು ಒಂದು ಮೀಟಿಂಗ್ ಮಾಡಿದೆ ನಾವು. ನಮ್ಮ ಹತ್ರ ಯಾವುದೇ ಆಫೀಸು ವ್ಯವಸ್ಥೆಗಳು ಇರಲಿಲ್ಲ. ತೀರ್ಮಾನ ಮಾಡಿದಾಗ ಗೌಡ್ರೆ ನೀವೇ ಅಧ್ಯಕ್ಷರಾಗಿ ಅಂತ. ಸರಿ, ನಾನೇ ಅಧ್ಯಕ್ಷನಾಗ್ತೀನಿ ಅಂತ ನಾನು ಅಧ್ಯಕ್ಷನಾಗಿ ಇದುವರೆಗೂ ಮುಂದುವರ್ಸಿದ್ದೀನಿ. ಈಗ ನನ್ನ ಹತ್ರ ಆಗ್ತಾ ಇಲ್ಲ, ಯಾಕಂದರೆ ನನ್ನ ಬೇರೆ ಬೇರೆ ಬಿಸ್ನೆಸ್ಗಳು, ಬೇರೆ ಬೇರೆ ವ್ಯವಹಾರಕ್ಕೆ ನನಗೆ ಟೈಮ್ ಸಿಗ್ತಾ ಇಲ್ಲ. ನೀವು ಅದನ್ನು ಮುಂದುವರ್ಸ್ಕೊಂಡು ಹೋಗಿ ನಿಮಗೆ ಅಂತ ಹೇಳ್ತಾ ಇದ್ದೀನಿ. ಈಗ ಶೃಂಗೇರಿ ಕ್ಷೇತ್ರಕ್ಕೆ ಕರ್ಕೊಬಂದರು. ಅದು ಶೃಂಗೇರಿ ಕ್ಷೇತ್ರಕ್ಕೆ ಕರ್ಕೊಬಂದು ನನ್ನನ್ನು ಶೃಂಗೇರಿ ಕ್ಷೇತ್ರದ ಅಧ್ಯಕ್ಷನಾಗಿ ಜಗ್ಗ, ಜಗದೀಶ್, ವಿಜಯ್ ಕುಮಾರ್, ಈ ಶೃಂಗೇರಿ ಕ್ಷೇತ್ರದ ಎಲ್ಲ ಅಧ್ಯಕ್ಷರುಗಳು ಸೇರಿ ನನ್ನನ್ನು ಅಧ್ಯಕ್ಷನಾಗಿ ಮತ್ತೆ ಪುನಃ ನೇಮಕ ಮಾಡಿದ್ರು. ಆದರೆ ಸಮಯ ಕೊಡುವಷ್ಟು ಪುರುಸತ್ತು ಈಗಿಲ್ಲ ಆಗಿದೆ, ನಮ್ಮ ಕೆಲಸಗಳು, ಒತ್ತಡಗಳು. ಆದರೆ ಹಾಗಂತ ಆಟೋ ಸ್ಟ್ಯಾಂಡ್ ನಾನು ಬಿಡೋದಿಲ್ಲ. ಆಟೋ ಸ್ಟ್ಯಾಂಡ್ ಆಗಲಿ, ಆಟೋ ಚಾಲಕರ ಮಾಲೀಕರಾಗಲಿ, ಅಥವಾ ಯಾರ ಸಮಸ್ಯೆಗಳು ಬಂದು ನನ್ನ ಗಮನಕ್ಕೆ ಬಂತು ಅಂದರೆ ವಿತಿನ್ ನೋ ಟೈಮ್ ಅಲ್ಲೇ ಇರ್ತೀನಿ ನಾನು. ಯಾಕೆಂದರೆ ನಾನು ಆಟೋದವರಿಗೆ ನನ್ನ ಜೀವ ಇರೋಷ್ಟು ದಿನ ಆಟೋದವರಿಗೆ ನನ್ನ ಸಹಕಾರ ಇದ್ದೇ ಇರುತ್ತೆ. ಯಾಕೆಂದರೆ ನಾನು ಇವತ್ತು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣ, ಇವತ್ತು ನಾನು ಈ ಮಟ್ಟದಲ್ಲಿ ವ್ಯವಹಾರ ಮಾಡ್ಲಿಕ್ಕೆ ಕಾರಣ ಇದು ಪೂರಾ ಹರಿಹರಪುರ ಆಟೋ ಚಾಲಕರ ಮಾಲೀಕರ ಸಂಘನೇ. ಅದರಲ್ಲಿ ನನಗೆ ಹೆಸರು ಒಳ್ಳೇದು ಬಂತು, ಒಳ್ಳೆಯ ಹೆಸರು ಬಂದಿದೆ. ಶೃಂಗೇರಿ ಕ್ಷೇತ್ರದಲ್ಲೂ ಕೂಡ ಒಳ್ಳೆಯ ಹೆಸರು ಬಂದಿದೆ. ಈ ಸಂದರ್ಭದಲ್ಲಿ ಪರ್ಮಿಟ್ ನಮಗೆ ಕೇವಲ ಐದು ಕಿಲೋಮೀಟ್ರಿಗೆ ಕೊಟ್ಟಿದ್ರು ಸರ್ಕಾರ. ಆ ಐದು ಕಿಲೋಮೀಟರ್ ಕೊಟ್ಟಿದ್ದನ್ನು ಹದಿನೈದು ಮತ್ತು ಇಪ್ಪತ್ತು, ತಾಲೂಕಿಗೆ ಇಪ್ಪತ್ತು, ಹದಿನೈದು ಹೋಬಳಿಗೆ ಮಾಡಿಸ್ಕೊಂಡ್ ಬರ್ಬೇಕಾದ್ರೆ ಭಾರಿ ಕಷ್ಟಪಟ್ಟಿದ್ದೀವಿ. ಅದರಲ್ಲಿ ರಾಜೇಗೌಡರು ಸಹಕಾರ ಇದೆ, ಜೀವರಾಜ್ ಸಹಕಾರ ಇದೆ.
ನೀವು ಸಹಕಾರಿ ಕ್ಷೇತ್ರದಲ್ಲಿ ಒಂದ್ ಕಡೆ ತೊಡಗಿಸ್ಕೊಂಡಿದ್ದೀರಾ, ಅದಕ್ಕಿಂತ ಹೆಚ್ಚಾಗಿ ನೀವು ಕ್ಷೇತ್ರ ಮಟ್ಟದಲ್ಲಿ ಗುರುತಿಸಿಕೊಂಡಂತದ್ದು ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರಾಗಿ, ಹರಿಹರಪುರದ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷ ಆಗ್ತೀರಾ. ಪ್ರಸ್ತುತ ನೀವು ಶೃಂಗೇರಿ ಕ್ಷೇತ್ರದ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರಾಗಿ ನಿಮ್ಮದೇ ಆದ ರೀತಿಯಲ್ಲಿ ಕೊಡುಗೆ ಕೊಡ್ತಾ ಇದ್ದೀರಾ. ಯಾಕೆ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷ ಆಗಿದೆ, ಹೇಗೆ ಅನಿಸ್ತಾ ಇದೆ?
ಇಲ್ಲ, ನಾನು ಆಟೋ ಚಾಲಕರು ಮಾಲೀಕರ ಸಂಘದ ಅಧ್ಯಕ್ಷನಾಗ್ಲಿಕ್ಕೆ ಕಾರಣನೇ ಅಲ್ಲಿ ನಾವು ಹನ್ನೆರಡು ಜನ ಆಟೋದವರು ಇದ್ದಿದ್ದು ಮೊದಲು. ಆ ಅಲ್ಲಿಯ ಕೆಲವು ಸಮಸ್ಯೆ ಕುಂದು ಕೊರತೆಗಳನ್ನು ನೋಡಿದಾಗ ಇಲ್ಲೊಂದು ಸಂಘ ಸ್ಥಾಪನೆ ಮಾಡಬೇಕು ಅಂತ ಮನಸ್ಸಿಗೆ ಅನಿಸ್ತು. ನಾವು ನಾವು ಹತ್ತು ಹನ್ನೆರಡು ಜನ ಸೇರಿ ಒಂದು ಸಂಘ ಸ್ಥಾಪನೆ ಮಾಡಿದ್ವು. ಅಲ್ಲಿಂದ ಸಂಘ ಸ್ಥಾಪನೆ ಮಾಡಿ ಆದಮೇಲೆ ಸ್ಟ್ಯಾಂಡು ಬಂತು. ನಾನು ವೇದಿಕೆಯಲ್ಲಿ ಕೂತಾಗೆಲ್ಲ ಅವಾಗಿನ ಎಮ್ ಎಲ್ ಎ ನಮ್ಗೆ ಜೀವರಾಜು, ನೋಡಿ ನಮಗೆ ಸ್ಟ್ಯಾಂಡಿನ ಅವಶ್ಯಕತೆ ಇದೆ, ನೀವು ಕೊಪ್ಪಕ್ಕೆ ಮಾಡಿಕೊಟ್ಟಿದ್ರಿ, ನಮಗೆ ಮಾಡಿಕೊಡಿ ಅಂತ ಕೇಳ್ತಾ ಇದ್ದು. ಆ ಸಂದರ್ಭದಲ್ಲಿ ಅವ್ರು ಮಾಡಿಕೊಟ್ಟಿದ್ದಾರೆ. ರಾಮಸಮಣ್ಣ ನಾ ಮಾಡಿಸ್ಕೊಡ್ತೀನಿ ಕಣ, ನೀನು ತಲೆ ಕೆಡಿಸ್ಕೊಬೇಡ ಅಂತ ಇದ್ದರು. ಅಂಥ ಸಂದರ್ಭದಲ್ಲಿ ನಾನು ಬಿಡ್ತಿರ್ಲಿಲ್ಲ. ನಾನು ನಮ್ಮದು ಸ್ವಲ್ಪ ಫಾಸ್ಟು, ನಾನು ಏನೇ ಇದ್ರೂ ಡೈರೆಕ್ಟಾಗಿ ಕೇಳ್ಬಿಡ್ತೀನಿ, ಯಾರೇ ಆಗಿದ್ರು ಅಷ್ಟೇ. ನಾನು ಅಗೌರವಕ್ಕೆ ಮಾತಾಡೋದಿಲ್ಲ, ಗೌರವಕ್ಕೆ. ಯಾರೇ ಇದ್ರೂ ಕೂಡ ನನ್ನ ನನ್ನ ಕೆಲಸ ಆಗ್ಬೇಕಂದ್ರೆ ನನ್ನ ಕೆಲಸ ಆಗಲಿಲ್ಲ, ನನ್ನ ಕೆಲಸ ನೀವು ಮಾಡಿಕೊಡಿ ಅಂತ ಕೇಳೋ ಅಭ್ಯಾಸ ನನಗಿದೆ. ನಾನು ದೊಡ್ಡ ವ್ಯಕ್ತಿ ಅವ್ರ ಹತ್ರ ಕೇಳಿದ್ರೆ ಏನು ಹೇಳ್ತಾರೋ ಆ ಭಾವನೆಗಳಿಲ್ಲ ನನಗೆ. ಯಾಕಂದ್ರೆ ನಾನು ಸಾರ್ವಜನಿಕವಾಗಿ ಕೆಲಸ ಮಾಡ್ತಕ್ಕಂಥದ್ದು, ಅದು ನನಗೋಸ್ಕರ ಕೇಳುವಂಥದ್ದಲ್ಲ. ನೂರು ಜನ ಆಟೋ, ಇವತ್ತು ನಲವತ್ತೆರಡರಿಂದ ಐವತ್ತು ಜನ ಆಟೋದವರು ಇದ್ದಾರೆ. ಇವತ್ತು ವಿಶ್ರಾಂತಿ ಪಡೀತಾರೆ, ನೆರಳಲ್ಲಿ ಕೂರ್ತಾರೆ. ಇದಕ್ಕೆಲ್ಲ ಪ್ರಮುಖ ಪಾತ್ರ ವಹಿಸಿದೆ ನಾನು. ಈ ಆಟೋ ಸ್ಟ್ಯಾಂಡ್ ಮಾಡೋದ್ರಾಗೆ ಆಗಿರಲಿ ಅಥವಾ ಯಾರಿಗೆ ಏನೇ ಸಂದರ್ಭ ಬಂದರೂ ಕೂಡ ಆಟೋ ಸ್ಟ್ಯಾಂಡಲ್ಲೂ ಕೂಡ ಯಾರ ಕುಟುಂಬದ ಅಥವಾ ತಾಯಿ ಅಥವಾ ತಂದೆ ತೀರೋದು ತೀರೋದ್ರೆ ತಕ್ಷಣ ಒಂದು ಸಾವಿರ ರೂಪಾಯಿ ಕೊಡುವಂಥ ವ್ಯವಸ್ಥೆ ಮಾಡಿದ್ದೀನಿ ನಾನು ನನ್ನ ಅಧ್ಯಕ್ಷತೆಯಲ್ಲಿ. ಯಾರ ಕುಟುಂಬದಲ್ಲಿ ಅಕಸ್ಮಾತ್ ಯಾರಿಗಾರು ಒಂದು ಕಾಯಿಲೆ ಬಂತು ಅಥವಾ ನಮ್ಮ ಆಟೋ ಚಾಲಕರಿಗೆ ಏನಾದ್ರು ಸಮಸ್ಯೆ ಆದರೆ ಒಂದು ಐದು ಸಾವಿರ ರೂಪಾಯಿ ಕೊಡ್ಬೋದು ಅಂತ ಮಾಡ್ಕೊಂಡಿದ್ದೀನಿ. ಹೀಗೆ ಇದೇ ಈ ಥರದ ವ್ಯವಸ್ಥೆಗಳನ್ನು ಮಾಡ್ತಾ ಮಾಡ್ತಾ ಬಂದು ಈಗ ಕ್ಷೇತ್ರ ಮಟ್ಟದಲ್ಲೂ ಕೂಡ ಅದೇ ಥರದ ವ್ಯವಸ್ಥೆಗಳನ್ನು ಕೂಡ ಮಾಡಬೇಕು, ಹೇಳಬೇಕು. ಮೀಟಿಂಗಲ್ಲಿ ಕೂಡ ನಾನು ಪ್ರಸ್ತಾವನೆ ಮಾಡ್ತಾ ಇದ್ದೀನಿ, ಅದನ್ನು ಮಾಡಬೇಕು ನೀವು ಕ್ಷೇತ್ರದಲ್ಲೂ ಕೂಡ. ಆದರೂ ಕೊಡ್ತೀವಿ, ಕ್ಷೇತ್ರದಲ್ಲೂ ಕೂಡ ಏನಾದರೂ ಆಟೋ ಚಾಲಕರಿಗೆ ಏನಾದ್ರು ಸಮಸ್ಯೆ ಆದಾಗ ಸ್ಪಂದಿಸ್ತೀವಿ. ಎಲ್ಲೂ ಕೂಡ ನಾವು ಆಟೋದವ್ರನ್ನ ಬಿಟ್ಕೊಡೋದಿಲ್ಲ. ಈ ಹದಿನೈದು ಕಿಲೋಮೀಟ್ರದ್ದು ಮತ್ತು ಇಪ್ಪತ್ತು ಕಿಲೋಮೀಟ್ರದ್ದು ಐದು ಐದು ಕಿಲೋಮೀಟ್ರಿಗೆ ಪರ್ಮಿಟ್ ಮಾಡಿ ಇಟ್ಟಿದ್ರು. ನಾವು ಕೊಪ್ಪದಿಂದ ನಿಮಗೆ ಅಲ್ಲಿ ಐದು ಕಿಲೋಮೀಟರ್ ಆಚೆಗೆ ಹೋಗಂಗಿಲ್ಲ, ಏನಾದ್ರು ಅನಾಹುತಗಳಾಗ್ತು ಅಂದರೆ ನಿಮಗೆ ಇನ್ಸೂರೆನ್ಸ್ ಬರೋದಿಲ್ಲ ಐದು ಕಿಲೋಮೀಟ್ರು. ಈಗ ಏನು ಮಾಡಿದ್ದೀವಿ ಅಂದರೆ ಹೋಬಳಿಗೆ ಹದಿನೈದು ಕಿಲೋಮೀಟ್ರು, ತಾಲೂಕಿಗೆ ಇಪ್ಪತ್ತು ಕಿಲೋಮೀಟ್ರು ಅಂತ ಹೋರಾಟ ಮಾಡಿ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿ ನಮಗೆ ಎಲ್ರಿಗೂ ಈ ಇದು ಈ ಚಿಕ್ಕಮಗಳೂರು ಜಿಲ್ಲೆಗೆ ಅನ್ವಯ ಆಗುವಂತೆ ಮಾಡಿಕೊಟ್ಟಿದ್ದಾರೆ. ಅದೇ ನೀವು ತೀರ್ಥಹಳ್ಳಿ ಹೋಗಿ, ಶಿವಮೊಗ್ಗ ಹೋಗಿ ಐದೇ ಕಿಲೋಮೀಟರ್ ನಿಮಗೆ.
ಎಸ್,
ಆ, ಅದನ್ನ ನಾ- ಆ ಕಾಲದಲ್ಲಿ ರಾಜೇಗೌಡರಾಗಿರ್ಲಿ ಅಥವಾ ಜೀವರಾಜ್ ಆಗಲಿ, ರಾಜೇಗೌಡರೇ ಎಮ್ ಎಲ್ ಎ ಆ ಸಂದರ್ಭದಲ್ಲಿ ನಮ್ಮ ಜೊತೆ ನಿಂತು ಕೆಲಸ ಮಾಡಿಕೊಟ್ಟಿದ್ದಾರೆ.
ವಿಜೇಂದ್ರ ಅವರೇ, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಸಹಕಾರಿ ಕ್ಷೇತ್ರದಲ್ಲಿ ಎರಡು ಬಾರಿ ಆಯ್ಕೆಯಾಗಿರುವ ವಿಚಾರ ಆಗಿರ್ಬೋದು, ಜೊತೆಗೆ ಮೊನ್ನೆ ನಡೆದಂತಹ ಚುನಾವಣೆಯಲ್ಲಿ ಮತ್ತೊಮ್ಮೆ ನಿರ್ದೇಶಕರಾಗಿ ಆಯ್ಕೆಯಾದ ವಿಚಾರ, ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರಾಗಿ ನೀವು ಮಾಡ್ತಿರುವಂತಹ ಸೇವೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರ ವೀಕ್ಷಕರೇ, ಇದು ಹರಿಹರಪುರ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರು, ಹಾಗೆ ಶೃಂಗೇರಿ ಕ್ಷೇತ್ರದ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರು, ಹಾಗೆ ಏನು ಅಸಗೋಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಎರಡನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ವಿಜೇಂದ್ರ ಎಜಿ ಕಟ್ಟೆ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.